ನಿಮ್ಮದು?
ಕಡಮಲ್ಕುಂಟೆ.
ಹೌದಾ, ಏನಾಗಿದೆ ನಿಮಗೆ?
ನಾಯಿ ಕಚ್ಚಿದೆ ಸರ್.
ನಾಯಿ ಕಚ್ಚಿದ್ದು ಯಾವತ್ತು?
ಬೆಳಗ್ಗೆ 5 ಗಂಟೆ.
ಬೆಳಗ್ಗೆನಾ? ಹೆಂಗೆ ಕಚ್ಚಿತು ನಾಯಿ ನಿಮಗೆ?
ಸುಮ್ಮನೆ ಹೋಗ್ತಿರ್ಬೇಕಾದ್ರೆ ಹಿಂದೆ ಹಿಂದೆ ಬಂದ್ಬಿಟ್ಟು ಕಚ್ಬಿಟ್ಟೈತೆ.
ಕಚ್ಬಿಡ್ತಾ? ಓಕೆ. ಈಗ ನೀವು ಎಲ್ಲಿಗೆ ಬಂದಿದ್ದೀರಾ ಇಲ್ಲಿಗೆ?
Government hospital.
ಹಾಂ, ಏನು ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಬಂದಿದ್ದೀರಾ?
ಹೌದು ಸರ್, ಇಂಜೆಕ್ಷನ್ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಏನು ಇಂಜೆಕ್ಷನ್ ಇಲ್ಲ ಅಂತ?
ತುಮಕೂರು ಹೋಗ್ಬೇಕು,
ತುಮಕೂರ್ಗೆ ಹೋಗ್ಬೇಕು, ಒಂದು ಸಿಗಲ್ಲ ಇಲ್ಲಿ ಅಂತ ಹೇಳ್ತಿದ್ದಾರೆ ಸರ್.
ತುಮಕೂರಿಗೆ ಹೋಗ್ಬೇಕಂತ?
ಅರ್ಜೆಂಟ್ ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕು ಅಂತ ಹೇಳ್ತಾರೆ.
ಬರ್ಕೊಟ್ಟವ್ರೆ ಸರ್.
ಹಾಂ,
ಇಂಜೆಕ್ಷನ್ನು ಬರ್ಕೊಟ್ಟವ್ರೆ, ತುಮಕೂರ್ಗೆ ಹೋಗಿ, ಇಲ್ಲಿ ಸಿಗಲಿಲ್ಲ ಅಂದ್ರೆ.
ತುಮಕೂರಿಗೆ ಹೋಗಿ ಅಂತ. ಹಾಂ, ಈಗ ಹೆಂಗೆ ನೀವು ಹೋಗೋಕ್ಕಾಗುತ್ತಾ ತುಮಕೂರಿಗೆ?
ಸ್ವಲ್ಪ
ಇವಾಗ ಹೋಗೋಕ್ಕಾಗಲ್ಲ ಸರ್, ಅರ್ಜೆಂಟ್ ಅಂದರೆ.
ಹಾಂ, ಈಗ ಇಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ನಾಯಿ ಕಡಿತಕ್ಕೆ ಇಂಜೆಕ್ಷನ್ ಇಲ್ಲ ಅಂತ ನೀವು ಕೇಳಿಲ್ವಾ?
ಇರುತ್ತೆ ಸರ್, ಆದರೂ ಖಾಲಿ ಆಗಿದ್ದಾವೆ ಅಂತ ಹೇಳ್ತಿದ್ದಾರೆ ಸರ್.
ಖಾಲಿ ಆಗಿದೆ ಅಂತವರಾ?
ಒಂದು ಬರೋದೇ ಇಲ್ಲ,
ಹ್ಞೂ ಹ್ಞೂ ನೀವು ಹೇಳಿ ಹೇಳಿ.
ಇನ್ನೊಂದು ಖಾಲಿ.
ಹಾಂ,
ಒಂದು ಬರೋದೇ ಇಲ್ಲ ಇಂಜೆಕ್ಷನ್ನು, ತುಮಕೂರ್ಗೆ ಹೋಗ್ಬೇಕು.
ಹಾಂ ಹಾಂ
ಇನ್ನೊಂದು ಬೇಕಾದ್ರೆ ನಾಳೆ ಬರುತ್ತೆ, ನಾಳೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಅದು ಇನ್ನೊಂದಕ್ಕೆ ತುಮಕೂರಿಗೆ ಹೋಗಬೇಕು, ಅರ್ಜೆಂಟ್ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ.
ಅರ್ಜೆಂಟ್ ಹೋಗ್ಬೇಕು ಅಂತಾರೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ,
ಹಾಂ, ಇಲ್ಲಿಲ್ಲ ಅಂತ. ಹೋಗಿ ಇಲ್ಲಿ ಹೋಗಿ ಪ್ರೈವೇಟಲ್ಲಿ ತೊಗೋಬೇಕಂತ ಹೇಳಿದ್ರ ಹೋಗಿ ಏನನ್ನ?
ಪ್ರೈವೇಟಲ್ಲಿ ಇಲ್ಲ, ತುಮಕೂರಿಗೆ ಹೋಗ್ಬೇಕು.
ಪ್ರೈವೇಟಲ್ಲಿ ಏನು ಹೇಳಿಲ್ಲ, ತುಮಕೂರಿಗೆ ಹೋಗಿ ಅಂತ ಹೇಳ್ತವ್ರೆ.